ವಿಶ್ವ ಪರಿಸರ ದಿನದ ಅಂಗವಾಗಿ ಕೊಪ್ಪಳದಲ್ಲಿಂದು ವನಮಹೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗಣ್ಯರು ಸಸಿಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣಾ ಸಂಕಲ್ಪಕ್ಕೆ ಮುಂದಾದರು.
ಎಷ್ಟೇ ಮರಗಳಿದ್ರು ಸಹ
ಡಿವೈಎಸ್ಪಿ ಪಿ ಮುತ್ತಣ್ಣ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮುಂಭಾಗದಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿ ಅಲ್ಲಿ ಸ್ವಚ್ಛಗೊಳಿಸುತ್ತಾ ನೀರು ಮತ್ತು ಬಕೆಟ್ ವಿದ್ಯಾರ್ಥಿಗಳು ಅದ ನೀರು ಬಕೆಟ್ ಅಲ್ಲಿ ಎಲ್ಲ ಐತೆ.
ಗಿಡಗಳು ಪ್ರಾಣವಾಯು ಕೊಡ್ತಕ್ಕಂಥ ಮನುಷ್ಯನಿಗೆ ಬೇಕಾಗಿವೆ.
ದೂರದರ್ಶನದೊಂದಿಗೆ ಚಾರಣ ಬಳಗದ ಚಂದ್ರಗೌಡ ಪಾಟೀಲ್, ಔಷಧೀಯ ಸಸ್ಯಗಳನ್ನು ನೆಡುವ ಮೂಲಕ ಪರಿಸರ ವೈವಿಧ್ಯತೆಯನ್ನು ಕಾಪಾಡುವ ಸಂಕಲ್ಪ ಮಾಡಲಾಗಿದೆ ಎಂದರು.
ಆಮ್ಲಜನಕ ಅಂದ್ರೆ ಪ್ರಾಣವಾಯು ಕೊರೋನಾ ಟೈಮಲ್ಲಿ ಅರಿವಾಗಿದೆ ಮತ್ತು ಇನ್ನಿತರ ಹಲವಾರು ಗಿಡದ ಬೀಜಗಳನ್ನು ತಂದಿದೆ. ನಮ್ಮ ಉಳಿದಿಲ್ಲ ಚಾರಣ ಬಳಗದ ಸದಸ್ಯರು ಏನಂತಂದ್ರೆ ಈ ಬಗ್ಗೆ ಆಸಕ್ತಿ ವಹಿಸಿ ಇಲ್ಲಿ ನಡೆಸಿದ್ದಾರೆ. ಇದಕ್ಕೆ ನಮ್ಗೆ ಬಹಳ ಖುಷಿ ಅನಿಸ್ತದೆ ಇವತ್ತಿನ ದಿನ.
ಗಿಡ ನೆಡೋದಲ್ದೆ ಫಲವತ್ತವಾದ ಗಿಡಗಳನ್ನ ನೆಡಬೇಕು ಅಂತ, ಎಸ್ಪೆಷಲಿ ಅದರಲ್ಲಿ ಆಮಲಕ್ಕಿ ಅನ್ನೋ ಒಂದು ಇದನ್ನ ಚ ಬೆಳೆಸ್ಬೇಕು ಅನ್ನೋ ಆಸೆ.
ವೈದ್ಯೆ ಕವಿತಾ ಹ್ಯಾಟಿ, ಆಯುರ್ವೇದ ಗಿಡಮೂಲಿಕೆಗಳನ್ನು ಬೆಳೆಸುವುದರಿಂದ ಎಲ್ಲ ವಯೋಮಿತಿ ಜನರಿಗೆ ಅನುಕೂಲವಾಗುತ್ತದೆ ಎಂದರು.
ಮಕ್ಕಳಲ್ಲಿ ಅದನ್ನ ಆಯ್ದು ತಿನ್ನೋ ಅಭ್ಯಾಸ ಜಾಸ್ತಿ, ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ವಿಟಮಿನ್ ಸಿ ಇಂಪಾರ್ಟೆಂಟ್ ಎಲ್ಲದಕ್ಕೂನು. ಅದಕ್ಕೆ ಅಂತ ಆ ತರದ ಮರಗಳನ್ನ ಹಾಕೋ ಪ್ಲಾನ್ ಇದೆ, ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಕೊಪ್ಪಳ ಜಿಲ್ಲಾ ಕ್ರೀಡಾಂಗಣದ
ಚಾರಣ ಬಳಗದ ಸಂಯೋಜಕ ಡಾಕ್ಟರ್ ಸಿದ್ದಲಿಂಗಪ್ಪ ಕಟ್ನೇಕಲ್, ವಿದ್ಯಾರ್ಥಿಗಳು ಹಾಗೂ ಪರಿಸರಾಸಕ್ತರಿಂದ ಉತ್ತಮ ಕಾರ್ಯಕ್ರಮ ಆಯೋಜನೆಗೊಂಡಿದೆ ಎಂದು ತಿಳಿಸಿದರು.
ಆ ವಸತಿ ನಿಲಯ ಇದೆಯಲ್ಲ, ಆ ವಸತಿ ನಿಲಯದ ಸುತ್ತಮುತ್ತ ಪರಿಸರದಲ್ಲಿ ಸುಮಾರು ಒಂದು ಅರವತ್ತೆಪ್ಪತ್ತು ಮರಗಳನ್ನು ನೆಡುವ ಮುಖಾಂತರ ಒಂದು ಪ್ರ ಪರಿಸರ ಜಾಗೃತಿ ಮೂಡಿಸುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ನಿರಂತರ ಈ ರೀತಿ ನಮ್ಮದೇ ಧ್ಯೇಯ ವಾಕ್ಯ ಇರುವಂತೆ ಚರಿತ್ರೆ, ಪರಿಸರ ಮತ್ತು ಪರಂಪರೆ ಅನ್ನುವ ವಿಚಾರವನ್ನು ಇಟ್ಟುಕೊಂಡು ನಾವು ಅನೇಕ ಸಂದರ್ಭದಲ್ಲಿ ಚಾರಣವನ್ನು ಮಾಡಿದ್ದೇವೆ.
ಜನರಿಗೆ ಗೊತ್ತಾಗ್ತಾ ಇದೆ ಈಗ ಆರೋಗ್ಯ
ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ವಿಠಲ ಜಾಬಗೌಡ, ಪರಿಸರ ಸಂರಕ್ಷಣೆಯಿಂದ ಮಾತ್ರ ಉತ್ತಮ ಆರೋಗ್ಯ ಸಾಧ್ಯವಾಗುತ್ತದೆ ಎಂದರು.
ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಮರಗಳು ಚೆನ್ನಾಗಿದಾವ ಇನ್ನೂ ಒಂದು ಪ್ರಕೃತಿದತ್ತವಾದಂತಹ ಒಂದು ನೀವು ತಾವು ಕಾಣಬಹುದು, ಈಗ ಸುತ್ತಮುತ್ತ ಒಳ್ಳೆ ಔಷಧಿ ಗಿಡಗಳನ್ನ ಬೆಳೆಸಿದ್ದಾರೆ. ಮತ್ತ ಈಗ ಇವರು ಒಂದು ಮುನ್ನುಡಿ ನಮಗೆ. ಇನ್ನು ನಾವು ಉಳಿದಂತಹ ಖಾಲಿ ಜಾಗ ನಮ್ದು ಒಂದು ಹದಿನೆಂಟು ಎಕರೆ ಜಾಗದಲ್ಲಿ ಆ, ಕೆಳಗಡೆ ಆ ಕಡೆ ನೋಡ್ಬೋದು, ಅಲ್ಲಿ ಅಲ್ಲೂ ಕೂಡ ಸ್ಥಳ ಇದೆ. ಅಲ್ಲೂ ನಾವೀಗ ಪ್ಲಾನ್ ಮಾಡಿದೀವಿ. ಈಗ ಒಂದು ಗ್ರೀನರಿ ಆಗಿ ಜಾಸ್ತಿ ಇಲ್ಲಿ ಇಷ್ಟಪಡ್ಬೇಕು ಜನ, ಆ ರೀತಿ ಅದನ್ನ ಬೆಳವಣಿಗೆ ಮಾಡ್ಬೇಕಂತೇಳಿ ಒಂದು ಯೋಜನೆಯನ್ನ ಹಾಕೊಂಡಿದೀವಿ.